ವೈಕುಂಠ ಏಕಾದಶಿ ಅಂಗವಾಗಿ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಅಲಂಕಾರ. ಕಲಬುರಗಿ ನಗರದ ನ್ಯೂ ರಾಘವೇಂದ್ರ ಕಾಲೋನಿಯಲ್ಲಿರುವ ವೆಂಕಟೇಶ್ವರ ದೇವಸ್ಥಾನ ವೈಕುಂಠ ಏಕಾದಶಿ ಅಂಗವಾಗಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹರಿದು ಬಂದ ಭಕ್ತ ಸಾಗರ. ವೆಂಕಟೇಶ್ವರ ಸ್ವಾಮಿಗೆ ವಿವಿಧ ಪುಷ್ಪಗಳಿಂದ ಅಲಂಕಾರ. ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಿದವು. ವೈಕುಂಠ ಏಕಾದಶಿ ಹಿನ್ನೆಲೆ ದೇವಸ್ಥಾನಕ್ಕೆ ಹರಿದು ಬಂದ ಭಕ್ತಾದಿಗಳು ವಿವಿಧ ಭಜನಾ ಮಂಡಳಿಗಳಿಂದ ಭಜನೆ, ಅಷ್ಟೋತ್ತರ ಪಾರಾಯಣ, ವೆಂಕಟೇಶ್ವರ ಸುಪ್ರಭಾತ, ಸಂಗೀತ ಕಾರ್ಯಕ್ರಮ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಸುಮಾರು ಹತ್ತು ಸಾವಿರ ಜನರು ವೆಂಕಟೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ದರ್ಶನ ಪಡೆದುಕೊಂಡರು. Mallikarjun Sangolgi, N K S T V four news.
Shri ವೆಂಕಟೇಶಂ ಲಕ್ಷ್ಮೀಷ್ಟಂ ಅನಿಷ್ಟಗ್ನಮನಿಷ್ಟದಂ ಚತುರ್ಮುಖೇನ ತನಯಂ ಶ್ರೀನಿವಾಸಂ ಭಜೇನಶಂ. ನಗರದ ಶ್ರೀ ನ್ಯೂ ರಾಘವೇಂದ್ರ ಕಾಲೋನಿ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ನಿಮಿತ್ತ ವಿಶೇಷ ಆ, ಬೆಳ್ಳಿ ಕವಚದ ಅಲಂಕಾರ. ಬೆಳಗ್ಗೆ ಬೆಳಗ್ಗೆ ಸ ಬೆಳಗ್ಗೆ ಐದು ಗಂಟೆಯಿಂದ ಆ, ದೇವರಿಗೆ ನಿರ್ಮಾಲ್ಯ ಅಭಿಷೇಕ, ನಂತರ ಬೆಳ್ಳಿ ಕವಚದ ಅಲಂಕಾರ, ಪುಷ್ಪಾಲಂಕಾರ. ಹೀಗೆ ಎಂಟು ಗಂಟೆಯಿಂದ ಆ, ನಗರದ ವಿವಿಧ ಪಂಡಿತರಿಂದ ಶ್ರೀಮದ್ ಭಾಗವತ್ ಪ್ರವಚನ, ನಂತರ ವಿವಿಧ ಭಜನಾ ಮಂಡಳಿಗಳಿಂದ ಸಾಯಂಕಾಲ ಎಂಟರವರೆಗೂ ಭಜನೆ ಕಾರ್ಯಕ್ರಮ ಇರ್ತದೆ. ಈ ವೈಕುಂಠ ಏಕಾದಶಿ ವಿಶೇಷ ಏನಂದರೆ ಆ, ಪುಷ್ಯ ಮಾಸ ಶುಕ್ಲ ಪಕ್ಷ ದಶ ಶುಕ್ಲ ಪಕ್ಷ ಏಕಾದಶಿ ವೈಕುಂಠ ಏಕಾದಶಿ ಎಂದು ಆಚರಿಸಲಾಗುವುದು. ಈ ದಿನ ವೈಕುಂಠ ದ್ವಾರ ತೆರೆದಿರ್ತದೆ. ಆ ದ್ವಾರದ ಮೂಲಕ ಬಂದು ಸ್ವಾಮಿ ದರ್ಶನ ಪಡೆದರೆ ಆ, ಮಾಡಿದಂತಹ ಪಾಪಗಳೆಲ್ಲ ನಾಶವಾಗಿ ಮುಕ್ತಿಗೆ ಮಾರ್ಗವಾಗುತ್ತದೆ. ಈ ದಿನ ವಿಶೇಷವಾಗಿ ವಿಷ್ಣು ದೇವಾಲಯದಲ್ಲಿ ವಿಶ ಪುಷ್ಪ ಪುಷ್ಪಗಳ ಅಲಂಕಾರಗಳಿಂದ ದೇವರನ್ನು ಪ- ದೇವರನ್ನು ಅಲಂಕಾರ ಮಾಡಿ ನಾ ಹಾಗೆ ಪ್ರಾರ್ಥನೆ ಮತ್ತು ಸೇವೆ ಸಲ್ಲಿಸಿದರೆ ಅವರಿಗೆ ವಿಶೇಷ ಫಲ ಪ್ರಾಪ್ತವಾಗುತ್ತದೆ. ಶ್ರೀನಿವಾಸಾಚಾರ್ಯ ಜೋಶಿ ನೆಲೋಗಿ, ಅರ್ಚಕರು, ವೆಂಕಟೇಶ್ವರ ದೇವಸ್ಥಾನ.